ವಿಜಯಪುರ ನಗರದಲ್ಲಿ ಅಖಿಲ ಭಾರತ ಮಾಧ್ವ ಮಹಾಮಂಡಳದ ನೂತನ ಕಟ್ಟಡದ ಭೂಮಿ ಪೂಜೆಯನ್ನು ಪೇಜಾವರ ಶ್ರೀಗಳು ನೆರವೇರಿಸಿ ನಂತರ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಗುರುಗಳು ಇವತ್ತಿಗೆ 50 ವರ್ಷಗಳ ಕೆಳಗೆ ದೂರದ ಉಡುಪಿಯಿಂದ ಈ ವಿಜಯಪುರ ನಗರಕ್ಕೆ ಬಂದು ಇಲ್ಲಿ ಧಾರ್ಮಿಕ ಹಿನ್ನೆಲೆ ಉಳ್ಳಂತ ವಿದ್ಯಾರ್ಥಿಗಳು ಅವರ ಧಾರ್ಮಿಕ ಅನುಷ್ಠಾನಗಳಿಗೆ ಕಲಿಯುವ ಸಮಯಕ್ಕೆ ತೊಂದರೆಯಾಗಬಾರದೆಂದು ಇಲ್ಲೊಂದು ಮಾಧ್ವ ಮಹಾಮಂಡಳದಿಂದ ವಿದ್ಯಾಲಯ ಸ್ಥಾಪನೆ ಮಾಡಿದರು. ಅದರ ಕಟ್ಟಡ ದುರ್ಬಲಗೊಂಡಾಗ ಅದನ್ನು ನವೀಕರಿಸುವ ತುರ್ತು ಇದೆ ಎಂಬ ಕಾರಣಕ್ಕೋಸ್ಕರ ಇವತ್ತು ವಿಶೇಷವಾಗಿ ಭೂಮಿ ಪೂಜೆ ನಡೆದಿದೆ ಎಂದರು.
ಗುರುಗಳು ಇವತ್ತಿಗೆ 50 ವರ್ಷಗಳ ಕೆಳಗೆ ದೂರದ ಉಡುಪಿಯಿಂದ ಈ ವಿಜಯಪುರ ನಗರಕ್ಕೆ ಬಂದು ಇಲ್ಲಿ ಧಾರ್ಮಿಕ ಹಿನ್ನೆಲೆ ಉಳ್ಳಂತಹ ವಿದ್ಯಾರ್ಥಿಗಳು ಅವರ ಧಾರ್ಮಿಕ ಅನುಷ್ಠಾನಗಳಿಗೆ ಕಲಿಯುವ ಹೊತ್ತಿಗೆ ತೊಂದರೆಯಾಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಇಲ್ಲೊಂದು ಮಾಧ್ವ ಮಹಾಮಂಡಲದಿಂದ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿದರು. ಇವತ್ತಿಗೆ 50 ವರ್ಷಗಳು ಸಂಧಿಯಾಗಿ ಕಟ್ಟಡ ದುರ್ಬಲಗೊಂಡಾಗ ಅದನ್ನು ನವೀಕರಿಸುವ ತುರ್ತು ಇದೆ ಎಂಬ ಕಾರಣಕ್ಕೋಸ್ಕರ ಇವತ್ತು ವಿಶೇಷವಾಗಿ ಭೂಮಿ ಪೂಜೆ ನಡೆದಿದೆ. ಈ ಕಾರ್ಯದಲ್ಲಿ ಮಂದಿರದ ವಿದ್ಯಾರ್ಥಿ ನಿಲಯದ ನವೀಕರಣದ ಕಾರ್ಯದಲ್ಲಿ ಸಮಾಜದ ಎಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತ ನಾವು ಸಮಾಜದಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಜೊತೆಗೆ ಇವತ್ತು ಅಯೋಧ್ಯೆಯ ಶ್ರೀರಾಮಚಂದ್ರನ ಜನ್ಮಭೂಮಿಯಲ್ಲಿ ಭವ್ಯವಾದ ಮಂದಿರದ ನಿರ್ಮಾಣ ಕಾರ್ಯ ನಡೆದಿದೆ. ನಾಡಿದ್ದು ಮಂದಿರದ ಉದ್ಘಾಟನೆ ಸುಮುಹೂರ್ತ ಸನ್ನಿಹಿತವಾಗಿದೆ. ರಾಮ ಮಂದಿರವನ್ನು ನಿರ್ಮಾಣ ಮಾಡುವಲ್ಲಿ ದೇಶದ ವಿದೇಶದ ದೇಶದವರೆಲ್ಲರೂ ಕೂಡ ವಿದೇಶದ ಅನೇಕ ಮಂದಿ ಕೈ ಜೋಡಿಸಿದ್ದಾರೆ, ತಮ್ಮ ತಮ್ಮ ದೇಣಿಗೆಗಳನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಈ ಉದ್ಘಾಟನೆಯ ಕಾರ್ಯದಲ್ಲಿ ಎಲ್ಲರಿಗೂ ಕೂಡ ಈ ಕಾರ್ಯದಲ್ಲಿ ಪಾಲ್ಗೊಳ್ಳುವಂತಹ ಹಂಬಲ ಇದೆ. ಆದರೆ ಎಲ್ಲರಿಗೂ ಕೂಡ ಇದರಲ್ಲಿ ಪಾಲ್ಗೊಳ್ಳೋದು ಸಾಧ್ಯ. ಮಂದಿರದ ಉದ್ಘಾಟನೆಯ ಕಾರ್ಯ ಅದು ಯಾವುದೋ ಒಂದು ದೂರದ ಮೈದಾನದಲ್ಲಿ ಹೋಗಿ, ವಿಶಾಲವಾದ ಮೈದಾನದಲ್ಲಿ ಹೋಗಿ ಮಾಡೋ ಹಾಗಿಲ್ಲ. ಅದು ಮಂದಿರದ ಪರಿಸರದಲ್ಲೇ ಮಾಡಬೇಕು. ಆದರೆ ಮಂದಿರದ ಪರಿಸರ ಅತೀರ ಇಕ್ಕಟ್ಟಾಗಿರುವಂತಹದ್ದು, ಹಾಗೆ ಎಲ್ಲರೂ ಪಾಲ್ಗೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಇದರ ಮೇಲಾಗಿ ಆವತ್ತು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳವರು ಕೂಡ ಬರುವ ಕಾರ್ಯಕ್ರಮ ಇದೆ. ಹಾಗಾಗಿ ಸೀಮಿತವಾಗಿರತಕ್ಕಂತಹ ಮಂದಿಗೆ ಪ್ರಾತಿನಿಧಿಕ ನೆಲೆಯಲ್ಲಿ ಸಮಾಜದ ಗಣ್ಯರನ್ನು ಕರೆಯಲಾಗತ್ತೆ. ಉಳಿದವರೆಲ್ಲರೂ ಕೂಡ ತಮ್ಮ ತಮ್ಮ ಗ್ರಾಮದಲ್ಲಿಯೇ ಗ್ರಾಮ ಮಂದಿರ ಪ್ರಸಾದದ ವ್ಯವಸ್ಥೆ ಆಗಬೇಕು ಮಧ್ಯಾಹ್ನದ ಹೊತ್ತಿಗೆ, ಇನ್ನು ಮುಸ್ಸಂಜೆ ಹೊತ್ತಿಗೆ ದೀಪಾರಾಧನೆ. ಈ ರೀತಿಯಲ್ಲಿ ದೇಣಿ ಕೊಟ್ಟವರೆಲ್ಲರೂ ಕೂಡ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವ ಅಪೇಕ್ಷೆ ಇರುವವರೆಲ್ಲರೂ ಕೂಡ ತಮ್ಮ ತಮ್ಮ ಊರಿನಲ್ಲಿ ಗ್ರಾಮ ದೇವಾಲಯದಲ್ಲಿ ಈ ಉತ್ಸವವನ್ನು ಆಚರಿಸಬೇಕು ಅಂತ ವಿಶ್ವಸ್ತ ಮಂಡಳಿಯ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಪರವಾಗಿ ನಾವು ಸಮಾಜದಲ್ಲಿ ಕೇಳ್ಕೊತಾ ಇದ್ದೀವಿ. ಈ ಉದ್ಘಾಟನೆಯ ಕಾರ್ಯದಲ್ಲಿ ಈ ರೀತಿ ಪಾಲ್ಗೊಳ್ಳಬೇಕು ಅನ್ನೋ ನಿಮಂತ್ರಣವನ್ನು ಎಲ್ಲರಿಗೂ ನೀಡೋದಕ್ಕೋಸ್ಕರ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನಿಗೆ ಅರ್ಚನೆಗೊಂಡು ಹೊರಟಿರತಕ್ಕಂತಹ ಮಂತ್ರಾಕ್ಷತೆ ಇವತ್ತು ಗ್ರಾಮ ಗ್ರಾಮಕ್ಕೆ ಮನೆ ಮನೆಯನ್ನು ತಲುಪ್ತಾ ಇದೆ. ಎಲ್ಲರೂ ಆ ನಿಮಂತ್ರಣದ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ಈ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕು.
ಉದ್ಘಾಟನೆ ಕಾರ್ಯಕ್ರಮ ಸಮೀಪ ಇದೆ. ಏನ್ ಹೇಳ್ತಾರೆ ಇವನು ಅದನ್ನ ಜಗತ್ತಿನ ಜನ ಹೆಚ್ಚಿಗೆ ವಿಚಾರ ಕೊಟ್ಟದ್ದೇ ಎಲ್ ಕೆ ಅಡ್ವಾಣಿ ಮತ್ತು ಮುರಳೀಧರ್ ಜೋಶಿ ಅವರು. ಅಂತ ಹಿರಿಯ ನಾಯಕರಿಗೆ ಆಹ್ವಾನ ಕೊಟ್ಟಿಲ್ಲ, ಇದು ಒಂಥರ ಅಗೌರವ ಕೊಟ್ಟಂಗೆ ಅನ್ನುವಂಥ ಮಾತು ಹೇಳ್ತಾರೆ.
ಅವರಿಗೂ ಆಹ್ವಾನವನ್ನು ನೀಡಿದೆ, ಅವರಿಗೂ ಆಹ್ವಾನವನ್ನು ನೀಡಿದೆ, ನೀಡಿಲ್ಲ ಅಂತ ಹೇಳಿ ಅವರಿಗೂ ಆಹ್ವಾನ
ಸ್ವಾಮೀಜಿಗಳು ಏನು ಪ್ರೆಸ್ ಮೀಟ್ ಮಾಡ್ತಾ ಇದ್ರು ಅಯೋಧ್ಯೆ, ಅವರು ಹೇಳಿದ್ರು ಇಲ್ಲ ವಯಸ್ಸಾದ ಕಾರಣ ನಮಗೆ ಬರಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ, ವಯಸ್ಸು ಕಾರಣ ಇಟ್ಕೊಂಡು ಅವ್ರು ಕರೆದಿಲ್ಲ ಅನ್ನುವಂಥ ಒಂದು ಹೇಳ್ತಾರೆ.
ಕರೆದಿದೆ. ಆ ಬಳಿಕ ಕೂಡ ಇಲ್ಲಿನ ಪರಿಸ್ಥಿತಿ ಹೀಗಿದೆ, ಆದ್ದರಿಂದಾಗಿ ಪ್ರಾಯಶಃ ನಿಮಗೆ ತಿಳಿದಿರತ್ತೆ ಅಲ್ಲಿನ ಸ್ಥಳೀಯ ತೀವ್ರತೆ ಹೇಗಿರತ್ತೆ ಅಂತ ಹೇಳಿಕೊಂಡು. ಹಾಗಾಗಿ ನಮ್ಮ ಒತ್ತಾಯದ ಮೇಲೆ, ನಾವು ಕರೆದಿದ್ದೇವೆ ಅಂತ ಹೇಳಿ ಒತ್ತಾಯದ ಮೇಲೆ ನಾಳೆ ಬಂದು ಆ ಜನಸಮ್ಮರ್ದದಲ್ಲಿ, ಆ ಸ್ಥಿತಿಯಲ್ಲಿ ಅವ್ರಿಗೆ ಯಾವ ಹಾನಿಯೂ ಆಗಬಾರ್ದು ಅನ್ನೋ ನೆಲೆಯಲ್ಲಿ ಅದನ್ನು ಹೇಳಿ, ಈ ಕಾರಣವನ್ನು ಹೇಳಿಯೇ ಅವರಿಗೆ ವಿನಂತಿ ಮಾಡಿಕೊಂಡಿರ್ಬಹುದು. ಬರಬೇಕು ಎಂಬುದಾಗಿ ಟ್ರಸ್ಟ್ ವತಿಯಿಂದ ಆಹ್ವಾನ ಬಂದ್ರೆ ಇಂತಹ ತೊಂದರೆ ಇದೆ, ಆದ್ದರಿಂದಾಗಿ ವ್ಯಕ್ತಿಗತವಾದ ನೆಲೆಯಲ್ಲಿ ಬರೋದು ಬೇಡ ಅಂತ ಹೇಳಿದ್ರು, ಹೇಳಿದ್ದಿರಬಹುದು. ಆ ಘಟನೆಗೆ ನಾವು ಪ್ರತ್ಯಕ್ಷ ಸಾಕ್ಷಿಗಳಲ್ಲ. ಇದನ್ನು ಎರಡನ್ನೂ ಒಂದು ವೇಳೆ ಹೇಳಿದ ಹೌದು ಅಂತಾದರೆ ಅದು ಹೀಗೆ.
ವಾರ್ಡ್ ಪುರಾಮ್ ಸಾಹೇಬ್ರ, ವಾರ್ಡ್ ಪುರಾಮ್ ಇದು
ಇನಾಗ್ರೇಷನ್ ದೇಶದಾಗ ಹಿಂದೂ ಮುಸ್ಲಿಂ ವಾತಾವರಣ ಅದ. ಅದ್ರ ಬಗ್ಗೆ ತಾವು ಸ್ವಾಮಿಗಳು, ಮುಸಲ್ಮಾನ ಮೌಲ್ವಿಗಳು ಸಾಮರಸ್ಯ ಬರಬೇಕಾದ್ರೆ ತಾವು ಏನ್ ಪ್ರಯತ್ನ ಮಾಡ್ತಾ ಇದ್ದೀರಿ?
ಏನ್ ಗೊತ್ತಾಗಿಲ್ಲ ಪ್ರಶ್ನೆ.
ವಾತಾವರಣ ಹಿಂದೂ ದೇಶದಲ್ಲಿ ಹಿಂದೂ ವರ್ಸಸ್ ಮುಸ್ಲಿಂ ಅಂತ ವಾತಾವರಣ ಪಾಲಿಟಿಕಲಿ ಬೆನಿಫಿಟ್ ತಗೋತಾ ಇದ್ದಾರೆ. ಕಾಂಗ್ರೆಸ್ ಅವ್ರು ತಗೋತಾ, ಬಿಜೆಪಿದವ್ರು ತಗೋತಾರೆ. ಆದ್ರೆ ತಾವು ರಿಲಿಜಿಯಸ್ ಲೀಡರ್, ಬೋತ್ ಕಮ್ಯುನಿಟಿ, ಮುಸಲ್ಮಾನರು, ಮೌಲ್ವಿಗಳು, ತಾವು ಪಂಡಿತರು, ಈ ವಾತಾವರಣ ಸ್ವಲ್ಪ ತಿಳಿ ಮಾಡ್ಲಾಕ ಇದು ಎಲ್ಲಾರು ಪ್ಯಾರ್ ಮೊಹಬ್ಬತ್ ಇರ್ಬೇಕಾದ್ರೆ ತಾವು ಏನು ಫಾರ್ಮುಲಾ ಏನ ತಯಾರು ಮಾಡಿದ್ರ?
ಸಂಘರ್ಷಕ್ಕೆ ಯಾವ ಕಾರಣವೂ ಇಲ್ಲ, ಸಂಘರ್ಷಕ್ಕೆ ಯಾವ ಕಾರಣವೂ ಇಲ್ಲ. ಹಿಂದೂಸ್ತಾನದ ಬಹುಸಂಖ್ಯಾತರಾಗಿರತಕ್ಕಂತಹ ಹಿಂದೂಗಳು ಸಂವಿಧಾನಬದ್ಧವಾಗಿ ನಡೆದಿರತಕ್ಕಂತಹ ಹೋರಾಟ, ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರತಕ್ಕಂತಹ ತೀರ್ಪು, ಸರ್ವೋಚ್ಚ ನ್ಯಾಯಾಲಯ ನೀಡಿರತಕ್ಕಂತಹ ನಿರ್ದೇಶ, ಹೌದು ಇದು ಶ್ರೀರಾಮಚಂದ್ರನ ಜನ್ಮಭೂಮಿ ಹೌದು, ಇದು ಹಿಂದೂಗಳಿಗೆ ಸಲ್ಲಬೇಕಾದದ್ದು ಹೌದು, ಇಲ್ಲಿ ಮಂದಿರ ಇದ್ದದ್ದು ಹೌದು, ಇಲ್ಲಿ ಮಂದಿರ ಕಟ್ಟಬೇಕಾದದ್ದು ಹೌದು ಅಂತ ಹೇಳಿಕೊಂಡು ಸರ್ವೋಚ್ಚ ನ್ಯಾಯಾಲಯ ಒಂದು ನಿರ್ದೇಶ ಮಾಡಿದೆ ಅಂತಂದ್ರೆ ಆ ನಿರ್ದೇಶವನ್ನು ಅನುಸರಿಸಿಕೊಂಡು ಸರಕಾರದ ಒಂದು ಪೈಸೆಯನ್ನೂ ಕೂಡ ಬಯಸದೆ ಇಷ್ಟೆಲ್ಲ ಹಿಂದೂಗಳು ಒಂದಾಗಿ ಮಂದಿರವನ್ನು ಕಟ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆ ಯಾವ ಮೂಲೆಯಿಂದ ಯಾವ ನೆಲೆಯಲ್ಲಿ ವಿರೋಧ ವ್ಯಕ್ತವಾಗಬೇಕು? ಹಾಗಾಗಿ ವಿರೋಧ ಇರೋದೇ ಇದು ಖಂಡಿತ ಸರ್ವಥಾ ಸಲ್ಲದ ವಿರೋಧ ಇರೋದು ಇದ್ದೇ ಅಂತಂದ್ರೆ ನಮ್ಮ ಗಮನಕ್ಕೆ ಬಂದಿಲ್ಲ, ವಿರೋಧ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿಲ್ಲ. ಅದು ಹಿಂದೂ ಮುಸ್ಲಿಮರ ವಿರೋಧ ಇದೆ, ಈ ಭಾವ ಇದೆ ಅಂತ ಹೇಳಿಕೊಂಡು ನಮ್ಮ ಈ ತನಕ ಗಮನಕ್ಕೆ ಬಂದಿಲ್ಲ ಅನ್ನೋದು ಕೇಳಿದ್ದೇವೆ. ಪುಂಡ ಮಕ್ಕಳು, ಕೆಲವು ವೃದ್ಧರು, ಟಿವಿಯಲ್ಲಿ ನಾವು ಕಂಡಿರುವ ವಿಚಾರ, ವಾಟ್ಸಪ್ ಅಲ್ಲಿ ಕಂಡಿರುವ ವಿಚಾರ, ನೀವು ಮಂದಿರವನ್ನಲ್ಲಿ ಕಟ್ಟಿ ನಾವು ಅದನ್ನು ಹೊಡಿತೇವೆ, ಯೋಗಿ ಮೋದಿಜಿ ಇರುವ ತನಕ ಮಂದಿರ ಅಲ್ಲಿರತ್ತೆ, ಸರ್ಕಾರ ಬದಲಾದ ತಕ್ಷಣ ಮಂದಿರವನ್ನು ಕಿತ್ತು ಒಗಿತೇವೆ. ಇದು ಯಾರೋ ಕೆಲವರು ಅಂದಿರುವ ವಿಚಾರ ನಾವು ಕೇಳಿದ್ದೇವೆ. ಈ ಮಾತು ಮಕ್ಕಳ ಬಾಯಿಂದಲೂ ಬರಬಾರದು, ಯಾರ ಬಾಯಿಂದಲೂ ಬರಬಾರದು. ಬಂದದ್ದು ಹೌದು ಅಂತ ಅಂದ್ರೆ ಆ ಸಮಾಜದ ಹಿರಿಯರು ಅಂತವರಿಗೆ ಬುದ್ಧಿವಾದ ಹೇಳಬೇಕು, ತಿಳಿ ಹೇಳಬೇಕು. ಅದನ್ನು ಮಾಡಿಲ್ಲ ಅಂತಂದ್ರೆ ಅದು ನಮ್ಮ ಗಮನಕ್ಕೆ ಬಂದಿಲ್ಲ, ಈ ನನ್ನ ಗಮನಕ್ಕೆ ಬಂದಿಲ್ಲ. ಹಾಗಾಗಿ ಅಂತಹ ಸಮಾಜದ ಹಿರಿಯರು ಯಾರಿದ್ದೀರಿ, ಆ ಮಕ್ಕಳಿಗೆ ಅಥವಾ ಯಾರು ಇಂತಹ ಬುದ್ಧಿಯನ್ನು ತಳೆದಿದ್ದಾರಲ್ಲ, ಮಾತನ್ನು ಅಂತ ಇದ್ದಾರಲ್ಲ, ಅವರಿಗೆ ತಿಳಿ ಹೇಳಿ ಅಂತ ನಾವು ಅವರಿಗೆ ವಿನಂತಿ ಮಾಡ್ಕೋತಾ ಇದ್ದೇವೆ.
ಕ್ವಶನ್ ಬೇರೆ ಇರ್ತದೆ. ಸಾಮರಸ್ಯ ಬಗ್ಗೆ ಅಂತ ಹೇಳ್ತಾರೆ. ಹಿಂದೂ ಮುಸ್ಲಿಂ ಕೂಡಿ ಇರ್ಬೇಕಾದ್ರೆ ಏನ್ ತಾವು ಮೌಲ್ವಿಗಳು, ಪಂಡಿತರು ಏನ್ ಮಾಡ್ಬೇಕು, ತಾವು ಏನ್ ಮಾಡ್ತಾ ಇದ್ದೀರ ಅಂತ ಹೇಳ್ತಾರೆ.
ಇದು ಹಿಂದೂ ಮುಸ್ಲಿಂ ನಾವು ಕೇಳ್ತಾ ಇದ್ದೇವೆ, ಹಿಂದೂ ಮುಸ್ಲಿಮರೊಳಗೆ ಇಂತಹ ಭಾವ ಇದೆ ಎಂಬ ಭಾವ ನಿಮ್ಗೆ ಯಾಕೆ ಬಂತು? ಯಾವ ನೆಲೆಯಲ್ಲಿ ನಾವು ಕೇಳ್ತಾ ಇದ್ದೀರಿ? ಈ ಹಿಂದೂಸ್ತಾನದಲ್ಲಿ, ಭಾರತದಲ್ಲಿ ಕೇವಲ ಹಿಂದೂಗಳು ಮುಸ್ಲಿಮರು ಮಾತ್ರ ಏಕತೆಯಿಂದಿದ್ರೆ ಸಾಲದು. ಹಿಂದೂಗಳು ಹಿಂದೂಗಳು ಏಕತೆಯಿಂದಿರಬೇಕು, ಮುಸಲ್ಮಾನರು ಮುಸಲ್ಮಾನರು ಏಕತೆಯಿಂದಿರಬೇಕು, ಹಿಂದೂ ಕ್ರಿಶ್ಚಿಯನರು ಏಕತೆಯಿಂದಿರಬೇಕು, ಎಲ್ಲರೂ ಕೂಡ ಏಕಭಾವದಿಂದ ಸಂತೋಷ ನೆಮ್ಮದಿಯಿಂದ ಇರಬೇಕು. ಹಾಗಾಗಿ ಅದಕ್ಕೆ ಏನೆಲ್ಲ ಆಗಬೇಕು ಅದು ಕೇವಲ ಹಿಂದೂ ಸಂತರ, ಮುಸಲ್ಮಾನ್ ಹಿರಿಯರ, ಯಾವುದೇ ಕಾಂಗ್ರೆಸ್ ಪಕ್ಷದ ನಾಯಕರ ಜವಾಬ್ದಾರಿ ಅಲ್ಲ, ಈ ದೇಶದ ವಾಸಿಗಳಾಗಿರುವ ಎಲ್ಲ ಪ್ರಜೆಗಳ ಕರ್ತವ್ಯ.
ಈ ಅಸಾದುದ್ದೀನ್ ಓವೈಸಿ ಅವರು ಹೇಳ್ತಾರೆ, ಈ ಬಾಬ್ರಿ ಮಸೀದಿ ಕೆಡವಿ ರಾಮ ಮಂದಿರ ನಿರ್ಮಾಣ ಆಗೈತಿ, ನಿಮ್ಮಲ್ಲಿ ದುಃಖ ಇಲ್ವಾ, ನೋವಿಲ್ವಾ ಅಂತ ಹೇಳಿ ಮುಸ್ಲಿಂ ಯುವಕರ ಪ್ರಚೋದನೆ ಮಾಡ್ತಾ ಇದ್ದಾರೆ ಓವೈಸಿ.
ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರತಕ್ಕಂಥ ತೀರ್ಮಾನದ ಮೇಲೆ ಒಬ್ಬ ಸಂಸದರು ಇಂತಹ ಮಾತನ್ನು ಅಂತಾರಂತಂದ್ರೆ ನಾವು ಅದಕ್ಕೆ ಏನು ಹೇಳಬೇಕು?
ಅಂದ್ರೆ ಪ್ರಚೋದನೆ ಮಾಡ್ತಾ ಇದ್ದಾರೆ ಕೆಲಸ
ಇಂತಹ ಪ್ರಚೋದನೆ ಸರ್ವಥಾ ತಪ್ಪು,
ಏನಾಗುತ್ತೆ?
ಮಾಡಬಾರ್ದು. ಇಂಥ ಸಂವಿಧಾನ ಬಾಹಿರವಾದ ಕಾರ್ಯವನ್ನು ಯಾರೂ ಮಾಡಬಾರದು. ಅದರಲ್ಲೂ ಕೂಡ ಇಂತಹ ಒಂದು ಮಹತ್ವದ ಸ್ಥಾನದಲ್ಲಿರುವ, ಜವಾಬ್ದಾರಿ ಸ್ಥಾನದಲ್ಲಿರುವವರು ಸರ್ವಥಾ ಮಾಡತಕ್ಕದ್ದಲ್ಲ.
ಸ್ವಾಮೀಜಿಗಳೀಗ ಇಂಡಿಯಾ ಬ್ಲಾಕ್ ಏನೇ ವಿರೋಧ ಪಕ್ಷದ ಏನು ಇದು ಇದಾಗಿದೆ, ಅದರಲ್ಲಿ ವಿಶೇಷವಾಗಿ ಕಮ್ಯುನಿಸ್ಟರು ಹೇಳ್ತಾರೆ ನಮ್ಗೆ ಆಹ್ವಾನ ಕೊಟ್ಟರು ನಾವು ಬರುವುದಿಲ್ಲ ಅನ್ನುವಂತ, ಅಂದ್ರೆ ರಾಮ ಮಂದಿರ ಆಹ್ವಾನ ಕೊಟ್ಟರು ನಾವು ಬರುವುದಿಲ್ಲ ಅನ್ನುವಂತ ಒಂದು ಅಭಿಪ್ರಾಯ.
ಬರಬೇಕು ಅನ್ನತಕ್ಕಂತಹ ಒತ್ತಾಯ ಯಾರ್ಯಾರಿಗೂ ಇಲ್ಲ. ಯಾರ್ಯಾರಿಗೆ ಬರಬೇಕು ಅಂತ ಅಪೇಕ್ಷೆ ಇದೆ ಅಂತಹವರಲ್ಲಿ ಇಂತಹವರು ಮಾತ್ರ ಬನ್ನಿ ಅಂತ ಹೇಳಿಕೊಂಡು ಈ ಸದ್ಯ ಅದು ಯಾವಾಗ 5 ದಿವಸಕ್ಕೆ ಕಾರಣ ಕೊಟ್ಟಿದ್ದೇವೆ. ಬರಬೇಕು ಅಂತ ಕೇಳ್ಕೊಳ್ತಾ ಇರುವಂತಹದ್ದು ಹೊರತು ಬರಬೇಕು ಅನ್ನತಕ್ಕಂಥ ಬಲಾತ್ಕಾರ ಯಾರ್ಯಾರಿಗೂ ಇಲ್ಲ. ಎಲ್ಲರೂ ಕೂಡ ಸ್ವತಂತ್ರರು.
ಸಿಎಂ ಅವ್ರಿಗೆ ಆಹ್ವಾನ ಕೊಟ್ಟಿಲ್ಲ, ಸಿದ್ದರಾಮಯ್ಯ ಅವ್ರಿಗೆ ಆಹ್ವಾನ ಬಂದಿಲ್ಲ. ಅದನ್ನ ಕಾಂಗ್ರೆಸ್ ಇದ್ರ ತಗೋತಾ ಇದ್ದಾರೆ, ಒಬ್ಬ ಸಿಎಂಗೆ ಆಹ್ವಾನ ಕೊಡ್ತಾ ಇಲ್ಲ.
ಎಷ್ಟು ಸಿಎಂಗಳಿಗೆ ಆಹ್ವಾನ ಕೊಟ್ಟಿದ್ದಾರೆ, ಎಷ್ಟು ಸಿಎಂಗಳಿಗೆ ಆಹ್ವಾನ ನೀಡಿದ್ದಾರೆ. ಹಾಗಿರುವ ಇಂತಹ ಕ್ಷುಲ್ಲಕ ಮಾತುಗಳನ್ನು ಯಾರು ಅನ್ಬಾರ್ದು.
ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ, 10 ಕೋಟಿ ಸಂಗ್ರಹ ಮಾಡಿಕೊಟ್ಟಿದ್ದೀನಿ, ನನ್ಗೆ ಆಹ್ವಾನ ಕೊಟ್ಟಿಲ್ಲ.
ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ ಅಲ್ವಾ? ಸಂಗ್ರಹ ಮಾಡಿದ ಒಬ್ಬ ಕಾರ್ಯಕರ್ತ ಸಂಗ್ರಹದಲ್ಲಿ ಸೇರಲಿಲ್ವಾ? ಕೋಟಿ ರೂಪಾಯಿ ಸಂಗ್ರಹ ಮಾಡಿಕೊಟ್ಟವರು ಎಷ್ಟು ಮಂದಿ? ಎಲ್ಲರನ್ನೂ ಕರೀಲಿಕ್ಕಾಗತ್ತಾ? ಆಗುವುದಿಲ್ಲ. ಪ್ರಾತಿನಿಧಿಕ ನೆಲೆಯಲ್ಲಿ ಕೆಲವರು ಮಾತ್ರ ಕರೀಬಹುದು ಅಷ್ಟೇ.
ಸಿಎಂ ಪುತ್ರ ಯತೀಂದ್ರ ಅವರು ಹೇಳ್ತಾರೆ, ಈ ಹಿಂದೂ ರಾಷ್ಟ್ರ ಆದ್ರೆ ಮತ್ತೊಂದು ಪಾಕಿಸ್ತಾನ ಆಗತ್ತೆ ಭಾರತ ಅಂತ.
ಹಿಂದೂಸ್ತಾನ ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ಬಾಕಿ ಇದೆ ಏನೋ ನಾ ಕೇಳ್ತಾ ಇರೋದು. ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ಬಾಕಿ ಏನಿದೆ? ಮೊನ್ನೆ ಒಂದು ವಿಡಿಯೋ ನೋಡಿದ್ದೀವಿ. ಈ ಮುಸಲ್ಮಾನರಲ್ಲಿ ಮರ್ಕಜ್ ಅಂತ ಹೇಳಿಕೊಂಡೊಂದು ಸಂಘಟನೆ ಇದೆ. ಅದು ಪ್ರಾಯಶಃ ಇಂಟರ್ನ್ಯಾಷನಲ್ ಲೆವೆಲಿನ ಸಂಘಟನೆ. ಅಲ್ಲಿನ ಹಿರಿಯರು ನಮಗೆ ಮುಸಲ್ಮಾನರಿಗೆ ಇರತಕ್ಕಂತಹ ಪ್ರಪಂಚದಲ್ಲಿರುವ ಆಸ್ತಿ ಏನು ಅನ್ನೋದನ್ನು ಹೇಳ್ತಾ, ಹಿಂದೂಸ್ತಾನದಲ್ಲಿ ಗಮನಿಸಬೇಕಾದ ಮಾತು, ಹಿಂದೂಸ್ತಾನದಲ್ಲಿ ಮೊದಲನೆಯ ಆಸ್ತಿ, ಹೆಚ್ಚು ಆಸ್ತಿ ಇರುವಂತಹದ್ದು ಸೇನೆಯ ವಶದಲ್ಲಿ, ಎರಡನೆಯದ್ದು ರೈಲ್ವೆ ಇಲಾಖೆಯಲ್ಲಿ, ಮೂರನೆಯದ್ದು ನಮ್ಮ ಮುಸಲ್ಮಾನರಿಗೆ ಹಿಂದೂಸ್ತಾನದಲ್ಲಿ ಅನ್ನುವ ಮಾತನ್ನು ಆ ಮಂದಿ ಅಂತ ಇದ್ದಾರೆ. ಹಿಂದೂಸ್ತಾನ ಹಮಾರಾ ಹೈ, ಇದು ಹೇಳಿ ಕೇಳಿ ಹಿಂದೂ ರಾಷ್ಟ್ರ, ಇದನ್ನು ಮಾಡ್ಲಿಕ್ಕೆ ಇನ್ನು ಬಾಕಿ ಉಳಿದದ್ದಿಲ್ಲ. ಯಾಕೆ ಅಂತ ಕೇಳಿ, ಹಿಂದೂಗಳು ಬಹುಸಂಖ್ಯಾತರಾಗಿರತಕ್ಕಂತಹ ದೇಶ ಇದು. ಹಿಂದೂಗಳಾಗಿರತಕ್ಕಂತಹ ನಾವು ಅಭಿಮಾನದಿಂದ ಏನು ಹಿಂದೂ ರಾಷ್ಟ್ರ ಅಂತ ಹೇಳಿಕೊಂಡ್ರೆ, ಯಾವೊಬ್ಬ ಹಿಂದೂ ಇತರರು ಕೂಡ ಇದನ್ನು ಹಿಂದೂಸ್ತಾನ ಅಂತ ಕರೀತಾ ಇದ್ದಾರೆ ಅಂತಂದ್ರೆ, ನಾವು ಹಿಂದೂಗಳಿದನ್ನು ಹಿಂದೂ ರಾಷ್ಟ್ರ ಅಂತ ಕಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಇದೆ. ನಾವು ಇದು ಹಿಂದೂಸ್ತಾನ.
ಇದು ಸಂವಿಧಾನ ವಿರೋಧ ಆಗಿದೆ. ಸಂವಿಧಾನದಲ್ಲಿ ಇದು ಎಲ್ಲೂ ಹಿಂದೂ ರಾಷ್ಟ್ರ ಅಥವಾ ಮುಸ್ಲಿಂ ರಾಷ್ಟ್ರ, ಇದೊಂದು ಸೆಕ್ಯುಲರ್ ದೇಶ ಅನ್ನುವಂಥ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದು ವ್ಯತಿರಿಕ್ತ ಆಗುದಿಲ್ವಾ ಹೇಳಿಕೆ?
ಗಮನಿಸಿ, ಹಿಂದೂಸ್ತಾನ ಹಮಾರಾ ಹೈ, ನಾವು ಹಿಂದೂಗಳು ಹೌದೋ ಅಲ್ಲೋ? ನಾವು ನಮ್ಮನ್ನು ಹಿಂದೂಗಳು ಅನ್ನಬಾರದು ಅಂತ ಯಾವ ಸಂವಿಧಾನದಲ್ಲಿದೆ? ಹಿಂದೂಗಳಾಗಿರತಕ್ಕಂಥ ನಾವು ಇದು ನಮ್ಮ ದೇಶ ಅಂತ ಹೇಳ್ಕೊಳ್ಳಿಕ್ಕೆ ಯಾವ ಸಂವಿಧಾನದ ವಿರೋಧ ಇದೆ? ನಾವು ಹೇಳ್ಕೋತೇವೆ ಇದು ಹಿಂದೂ, ನಾವು ಹಿಂದೂಗಳು, ಹಿಂದೂಗಳು ಬಹುಸಂಖ್ಯಾತರಾಗಿದ್ದೇವೆ, ಹಿಂದುತ್ವ ಹುಟ್ಟಿದ ಮೇಲೆ ದೇಶ ಇದು, ಅದರಿಂದ ಹಿಂದೂ ರಾಷ್ಟ್ರ ಹೌದು. ಮಾಡ್ಲಿಕ್ಕೆ ಏನಿಲ್ಲ ಇದನ್ನಿನ್ನು.
ಯತೀಂದ್ರ ಅವರು ಹೇಳೋದು ಇದೇ ಅಂತಂದ್ರೆ, ಪ್ರತ್ಯೇಕವಾಗಿ ಒಂದು ಧರ್ಮದ ಆಧಾರದ ಮೇಲೆ ಪಾಕಿಸ್ತಾನ ನಿರ್ಮಾಣವಾದಾಗ ದಿವಾಳಿಗೆ ಹೋಯ್ತು. ಹಂಗೆ ಹಿಂದೂ ಬರೀ ಧರ್ಮದ ಆಧಾರದ ಮೇಲೆ ದೇಶ ನಿರ್ಮಾಣ ಆದ್ರೆ ಇದು ಕೂಡ ಹಾಳಾಗುತ್ತೆ ಅಂತ.
ಗಮನಿಸಿ, ಹಿಂದೂ ಎಂಬುದು ಧರ್ಮ, ಯಾವುದೋ ಮತ ಅಲ್ಲ. ಮತದ ನೆಲೆಯಲ್ಲಿ ಹುಟ್ಟಿಕೊಂಡಿರತಕ್ಕಂಥ ದೇಶ ವಿನಾಶದಂಚಿಗೆ ಹೋಗಬಹುದು, ಧರ್ಮದ ನೆಲೆಯಲ್ಲಿ ಅಲ್ಲ. ಯಾಕೆ ಹೇಳಿ? ಈ ಹಿಂದೂ ರಾಷ್ಟ್ರದಲ್ಲಿ ಮುಸಲ್ಮಾನರಿಗೂ ಅವಕಾಶ ಕೊಟ್ಟಿದೆ, ಕ್ರಿಶ್ಚಿಯನರಿಗೂ ಅವಕಾಶ ಕೊಟ್ಟಿದೆ, ಸಿಖ್ಖರು ಇದ್ದಾರೆ, ಬೌದ್ಧರು ಇದ್ದಾರೆ, ಜೈನರಿದ್ದಾರೆ, ಪಾರ್ಸಿಗಳು ಇದ್ದಾರೆ, ಯಾರಿಲ್ಲ? ಯಾವಾಗ ಇದು ಇವರೆಲ್ಲರಿಗೂ ಕೂಡ ಆಶ್ರಯ ಕೊಟ್ಟದ್ದು ಯಾವಾಗ? ಸಂವಿಧಾನಕ್ಕೆ ಮುಂಚೆನೇ ಇವರಿಗೆಲ್ಲರೂ ಕೂಡ ಆಶ್ರಯ ಕೊಟ್ಟಿದೆ. ಇಲ್ಲಿನ ದೇಶ ಆನೋ ಭದ್ರಾಹ ಕೃತವೋ, ಎಲ್ಲರೂ ಬನ್ನಿ, ಸರ್ವೇ ಜನ ಸುಖಿನೋ ಭವಂತು ಅನ್ನೋದು ಹಿಂದೂಗಳ ನಿತ್ಯ ಧ್ಯೇಯ ವಾಕ್ಯ. ಯಾರು ಕೂಡ ಹಿಂದವ ಸುಖಿನೋ ಭವಂತು ಹೇಳಿಲ್ಲ, ಸರ್ವೇ ಜನ ಸುಖಿನೋ ಭವಂತು ಅನ್ನೋದು ಈ ಹಿಂದೂ ರಾಷ್ಟ್ರದ ಧ್ಯೇಯವಾಕ್ಯ. ಇದನ್ನು ನೀವು ಯಾವುದೋ ಒಂದು ಮತೀಯ ನೆಲೆಯಲ್ಲಿ ಕಟ್ಟಿರತಕ್ಕಂಥ ದೇಶದ ಜೊತೆಗೆ ಇದನ್ನು ಹೋಲಿಸಬಾರದು.
BK ಸರ್ ಅವರು ಹೇಳಿದ್ರು ಗೋಧ್ರಾ ಮಾದರಿಯಲ್ಲಿ ಮತ್ತೆ ಇಲ್ಲಿ ಗಲಭೆ ಆಗ್ಬೋದು ಅಂತೇಳಿ. ಅಂತದ್ದೇನಾದ್ರು ಡೌಟ್ ಇದೆಯಾ? ಅಂದ್ರೆ ಈ ರೀತಿ ರಾಮ ಮಂದಿರಕ್ಕೆ ಸಾಕಷ್ಟು ಜನ ರೈಲು ಹೋಗ್ತಿರ್ತಾರೆ, ಮತ್ತೊಂದು ಆ ರೀತಿ ಏನಾದ್ರು ಆಗ್ಬೋದು, ಯಾರೋ ಷಡ್ಯಂತ್ರ ರಚನೆ ಮಾಡಿದ್ದಾರೆ ಅಂತ ಹೇಳಿ ತಮ್ಗೇನಾದ್ರು ಡೌಟ್ ಆ ರೀತಿ?
ಅಲ್ಲ, ಇಂತಹದ್ದೊಂದು ಹೇಳಿಕೆ ಹೊರಟು ಬಂದದ್ದೇ ಅವರಿಂದ. ಹಾಗಾಗಿ ಎಲ್ಲರೂ ಕೂಡ ಮೊದಲು ಹೋಗಿ ಅವರನ್ನು ಕೇಳಬೇಕು. ಅಂತ ಮಾಹಿತಿ ಸಿಕ್ಕಬಾರದು ಅಂತ ಹೇಳೋದಿಲ್ಲ, ಖಂಡಿತ ಸಿಕ್ಕಿದ್ದಿರಬಹುದು. ಯಾಕಂದ್ರೆ ಒಂದು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಇರುವವರು ಈ ಮಾತನ್ನು ಅಂತ ಇದ್ದಾರೆ ಅಂತಂದ್ರೆ ಅವಶ್ಯವಾಗಿ ಅವರಿಗೆ ಈ ಮಾಹಿತಿ ಸಿಕ್ಕಿದೆ. ಈ ಮಾಹಿತಿ ಯಾವಾಗ ಸಿಗತ್ತೋ ಮರುಕ್ಷಣದಲ್ಲಿ ಅವರು ಮಾಡಬೇಕಾಗಿದ್ದದ್ದು ಇಲಾಖೆಗೆ ಹೋಗಿ ಇಂಥದ್ದೊಂದು ಸುದ್ದಿ ಇದೆ, ಇದರ ಮೇಲೆ ಆಕ್ಷನ್ ತಗೋಬೇಕು ಅಂತ ಹೇಳಿಕೊಂಡು ಅವ್ರು ಮಾಡಬೇಕಾಗಿತ್ತು. ಅದು ಹೊರತು ಯಾವ್ದಾದ್ರು ಕೇಳಿದ್ರೆ ಹೇಳ್ತೇವೆ ಏನ್ ಹೇಳಿಕೊಂಡು ಮುಚ್ಚಿಟ್ಟುಕೊಂಡದ್ದು ಅಂತ ಆದ್ರೆ ಇವ್ರು ಯಾರನ್ನು ರಕ್ಷಿಸ್ತಾ ಇದ್ದಾರೆ, ಇವರು ಯಾರನ್ನು ರಕ್ಷಿಸ್ತಾ ಇದ್ದಾರೆ ಎಂಬ ಪ್ರಶ್ನೆ ಬರುತ್ತೆ. ಪ್ರಜೆಗಳ ರಕ್ಷಣೆ ಧ್ಯೇಯ ಹೌದು ಅಂತಾದದ್ದಾದ್ರೆ ಈ ಕೂಡಲೇ ಇಲಾಖೆ ತಿಳಿಸಬೇಕಾಗಿತ್ತು. ಇಲ್ಲ, ಅಂತಹ ವಿಧ್ವಂಸ ಕೃತ್ಯವನ್ನು ಎಸಗುವ ಉಗ್ರ ರಕ್ಷಣೆ ನಮ್ಮ ಪಾಲಿಸಿಯಿಂದ ಆದದ್ದಾದ್ರೆ ಯಾರು ಕೇಳಿದ್ರೆ ಹೇಳ್ತೇವೆ, ಅಷ್ಟು ಸುಮ್ಮನಿರ್ತೇವೆ ಅನ್ನೋದು ಮಾತು ಹೇಳಿದ ಹಾಗಾಗ ಯಾರು ರಕ್ಷಣೆಗೋಸ್ಕರ, ಯಾರು ರಕ್ಷಣೆಗೆ ನಾವು ಮುಂದಾಗಿದ್ದೇವೆ. ಮತ್ತು ಇನ್ನೊಂದು, ಇಂತಹ ಮಾತನ್ನು ಹೇಳುವ ಮೂಲಕ ಸಮಾಜದಲ್ಲಿ ಭಯ ಹುಟ್ಟತ್ತೆ. ಭಯ ಹುಟ್ಟಿದ್ದು ಹೌದು. ಹಾಗಾಗಿ ಈಗ ಭಯೋತ್ಪಾದಕರು ಯಾರಾಗ್ತಾ ಇದ್ದಾರೆ, ಯಾರು ಭಯೋತ್ಪಾದನೆ ಮಾಡಿದವರು ಯಾರು, ಅಂತಹ ಜವಾಬ್ದಾರಿಯುತ ನೆಲೆಯಲ್ಲಿ ಇರುವವರು ಈ ಮಾತಿನ ಮೂಲಕ ಸಮಾಜದಲ್ಲಿ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ. ಇಂತಹ ಕಾರ್ಯ ಯಾರು ಮಾಡಬೇಕು?
ಸ್ವಾಮೀಜಿಯವರೀಗ ಒಂದು ಗಮನಿಸಬೇಕಾದ ಅಂಶ, ಈಗ ಅದೇ ಸೀತಾಮಾತೆ ದೇವಸ್ಥಾನ ಇರೋದು ಭಾರತದಲ್ಲಿ ಒಂದೇ ಜಾಗ, ಅದು ಬಿಜಾಪುರ ಬಾಗಲಕೋಟೆ ಮಧ್ಯದಲ್ಲಿ ಇರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ಲವಕುಶರಿಗೆ ಪಾಠ ಮಾಡುವಂತ ಒಂದು ಜಾಗ ಇದೆ. ಅದನ್ನೇನಾದ್ರೂ ನೀವು ಪುನಶ್ಚೇತನ ಮತ್ತು ದೊಡ್ಡದಾಗಿ ಒಂದು ದೇವಸ್ಥಾನ ಕಟ್ಟೋಕೆ ಟ್ರಸ್ಟ್ ಏನಾದ್ರು ಗಮನಕ್ಕೆ ತರ್ತೀರಾ?
ಟ್ರಸ್ಟ್ಗೆ ಅದರದ್ದೇ ಆಗಿರೋದು ಒಂದು ಟ್ರಸ್ಟ್ ಡೀಡ್ ಅಂತ ಇರುತ್ತೆ, ರೂಲ್ಸ್ ರೆಗ್ಯುಲೇಷನ್ಸ್ ಒಂದು ಟ್ರಸ್ಟಿಗೆ ಇಷ್ಟು ಅಂತ ಇರುತ್ತೆ. ಅದರ ನೆಲೆಯಲ್ಲಿ ಇದು ಸೇರಿದಂತಾದ್ರೆ ಅವಶ್ಯವಾಗಿ ಮಾಡಬಹುದು. ಮತ್ತಿನ್ನು ವಾಲ್ಮೀಕಿ ಮಹರ್ಷಿಗಳು ಇದು ತಮಸಾ ತೀರದಲ್ಲಿ. ಹಾಗಾಗಿ ಈಗ ಮೊನ್ನೆ ಹನುಮ ಹುಟ್ಟಿದ್ದು ಎಲ್ಲಿ ಅಂತ ಒಂದು ಮಾತು ಬಂತು. ಆಂಜನೇಯನ ಜನ್ಮಸ್ಥಳ ಯಾವುದು? 10-12 ಕಡೆಯಲ್ಲಿ ಆಂಜನೇಯ ಹುಟ್ಟಿದ್ದು ಇಲ್ಲಿ, ಆಂಜನೇಯ ಹುಟ್ಟಿದ್ದು ಇಲ್ಲಿ, ಆಂಜನೇಯ ಹುಟ್ಟಿದ್ದು ಇಲ್ಲಿ ಅಂತಕ್ಕಂತಹ ಮಾತು ಬಂತು. ಹಾಗೆ ವಾಲ್ಮೀಕಿ ಮಹರ್ಷಿಗಳು, ಲವಕುಶರು, ಸೀತಾಮಾತೆಯ ದೇವಸ್ಥಾನ ಅವಶ್ಯವಾಗಿ ಇಲ್ಲಿ ಇದ್ದಿರಬಹುದು. ಅದನ್ನು ನಾವು ಅಲ್ಲಗಳೆಯೋದಿಲ್ಲ, ಅದು ಜೀರ್ಣೋದ್ಧಾರ ಮಾಡಬಾರದು ಅಲ್ಲ. ಇಲ್ಲಿ ಲವಕುಶರಿಗೆ ಒಂದು ಪಾಠ ಹೇಳಿದ್ದಾರೆ.
ಮಾಡ್ಬೇಕು ಅಂತ ತಿಳ್ಕೊಂಡು ನೀವು ಒತ್ತಾಯ ಮಾಡಿದ್ರಿ.
ಯಾಕಂದ್ರೆ ಅದು ದಂಡಕಾರಣ್ಯ ಪ್ರದೇಶ ಅಂತ ತಿಳ್ಕೊಂಡು ಇತಿಹಾಸ ಪುಟಗಳಲ್ಲಿ ದಾಖಲೆ ಆಗಿದೆ.
ಹೌದು,
ಮತ್ತು ಆಂಜನೇಯ ಗುಡಿ ಯಲಗುರೇಶ್ವರ ದೇವಸ್ಥಾನ ಇರುವುದರಿಂದ ಮತ್ತು ಸೀತಿ ಮನೆ ಅಂತ ಕೂಡ ಹೆಸರು ಇರುವುದರಿಂದ ತಾವು ಸ್ವಲ್ಪ ಅಲ್ಲಿ ಗಮನ ಸೆಳೆದ್ರೆ ಈಗ ಹೆಂಗ್ ಆಂಜನಾದ್ರಿ ಬಂದಿದೆ ಆ ರೀತಿ ಇಲ್ಲೂ ಅಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ
ಖಂಡಿತವಾಗಿ ಆ ನೆಲೆಯಲ್ಲಿ ಅದು ನಮಗೆ ಈ ತರ ಇದರ ಗಮನ ಇರಲಿಲ್ಲ. ಈಗ ಗಮನ ತಂದದ್ದಾದ್ರೆ ಇದರ ಬಗ್ಗೆ ಏನು ನಾವು ಮುಂದಿನ ಕ್ರಮಗಳನ್ನು ಕೈಗೊಳ್ಳಬಹುದು, ಪ್ರಯತ್ನ ಮಾಡೋಣ. ಆ ಟ್ರಸ್ಟ್ನ ಮೂಲಕ ಮಾಡ್ಲಿಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಆ ಟ್ರಸ್ಟ್ ಅದಕ್ಕೆ ಆಗಿರತಕ್ಕಂತಹ ರೂಲ್ಸ್ ರೆಗ್ಯುಲೇಷನ್ಸ್ ಇರ್ತಾವೆ.
ಯಾವ್ದಾದ್ರು ಮಾಡಿ, ರಾಜ್ಯ ಸರ್ಕಾರ ಮಾಡ್ಬೋದು, ಕೇಂದ್ರ ಸರ್ಕಾರದವ್ರು ಮಾಡ್ಬೋದು, ಟ್ರಸ್ಟ್ ಮಾಡ್ಬೋದು.
ಅವಶ್ಯ ಮಾಡಬಹುದು, ಅವಶ್ಯ ಅಂತದ್ದು. ಸರಿ ಸರಿ, ಅವಶ್ಯ ಅವಶ್ಯ ಮಾಡ.
ಪುಸ್ತಕ
ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೆ. ಸುಮಾರು 30 ಜನ IAS ಅಧಿಕಾರಿಗಳನ್ನ ನಾನು ಕಂಡಿದ್ದೆ. ಆ ಜಿಲ್ಲಾಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಿದ್ರು, ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೆ. ಸುಮಾರು 30 ಜನ IAS ಅಧಿಕಾರಿಗಳನ್ನ ನಾನು ಕಂಡಿದ್ದೆ. ಆ ಜಿಲ್ಲಾಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಿದ್ರು ಅನ್ನೋದು ಇನ್ನೊಬ್ಬರಿಗೆ ಸ್ವಲ್ಪ ಮುಂದೆ ಬಂದವರಿಗೆ ಅದರ ಬಗ್ಗೆ ಗೊತ್ತಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾಕಂಡ ಜಿಲ್ಲಾಧಿಕಾರಿಗಳು ಅನ್ನುವಂತಹ ಒಂದು ಪುಸ್ತಕದ ರಚನೆಯನ್ನು ನಾವು ಮಾಡಿದ್ದೆ. ಈಗ 7-8 ತಿಂಗಳ ಹಿಂದೆಯೇ ಇದನ್ನು ನಾನು ರಿಲೀಸ್ ಮಾಡಬೇಕು ಅಂತ ತಿಳ್ಕೊಂಡು ಒಂದು ಕನಸನ್ನು ಕಂಡಿದ್ದೆ. ಆದರೆ ನನಗೆ ಒಂದು ಶಸ್ತ್ರಚಿಕಿತ್ಸೆ ಆಗಿದ್ದರಿಂದ ಅವಾಗ ನನಗೆ ಬಿಡುಗಡೆ ಮಾಡ್ಲಿಕ್ಕೆ ಆಗಿರಲಿಲ್ಲ. ಹಿಂದೆ ತಮಗೂ ಎಲ್ಲ ಗೊತ್ತಿದ್ದಂತೆ ನಾನು ಅರಿವು ಮರೆಯುವಂತ ಅಂಕಣ ಬರೆದಾಗ ಒಂದು ಪುಸ್ತಕವನ್ನ ರಿಲೀಸ್ ಮಾಡುವಂತ ಹಿರಿಯ ಸ್ವಾಮಿಗಳಿದ್ರು. ಹಿರಿಯ ಸ್ವಾಮಿಗಳೇ ಆ ಪುಸ್ತಕವನ್ನು ರಿಲೀಸ್ ಮಾಡಿದರು. ಇವತ್ತು ಈ ಸ್ವಾಮಿಗಳು ಪೀಠಾಧಿಪತಿಗಳು ಬಂದಿದ್ದಾರೆ, ವಿಶ್ವಪ್ರಸನ್ನ ತೀರ್ಥರು. ಅವರಿಂದ ಈ ನಾಕಂಡ ಜಿಲ್ಲಾಧಿಕಾರಿಗಳು ಪುಸ್ತಕವನ್ನ ಬಿಡುಗಡೆ ಮಾಡಬೇಕು ಅಂತ ಇವತ್ತು ಒಂದು ಯೋಜನೆ ಬಂದಿದ್ರಿಂದ ತಕ್ಷಣವೇ ತಾವೆಲ್ಲರೂ ಬಂದಿರ್ತೀರಿ, ನನ್ನೆಲ್ಲ ಮಿತ್ರರ ಸಮ್ಮುಖದಲ್ಲಿ ಅದನ್ನು ಮಾಡಬೇಕು, ಇದು ಬಹಳ ಸಂತೋಷ ವಿಷಯ ಅಂತ ಹೇಳಿ ನನಗೆ ಒಡ್ಡಾರಿಯವರು ಆವಾಗ ಅವಾಗ ಹೇಳ್ತಿದ್ರು, ಇದು ಮಾಡ್ರಿ ಬಿಡಬೇಡ್ರಿ ಅಂತ ಹೇಳಿ. ಅದಕ್ಕೆ ಆ ಒಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪಿಸಿ ಗುರುಗಳ ಕಡೆಯಿಂದ ಆ ಪುಸ್ತಕವನ್ನ ಬಿಡುಗಡೆ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ನಾನು ಅವ್ರನ್ನ ಕೇಳ್ಕೊತಾ ಇದ್ದೆ.
ರಾಮಾಯಣ ಬರೆದವರೇ ವಾಲ್ಮೀಕಿ, ವಾಲ್ಮೀಕಿಯವರು ಒಂದು ದೇವಸ್ಥಾನ ಅದು ಮರೆತು ಹೋಯ್ತು. ಈ ರೀತಿ
ಅದು ಆಲ್ರೆಡಿ ಇದೆ, ಅವ್ರು ಹೇಳಿದಾರೆ, ಅದು ಆಲ್ರೆಡಿ ತೀರ್ಮಾನ ಆಗಿದೆ. ಆಗ
ಏನಾಗಿದೆ?
ವಿಜು, ಪುಸ್ತಕ ಕೊಟ್ಬಿಡು, ಹಂಗೆ ಒಂದೊಂದು ಅದು ಜೋಡಿನ ಕೊಟ್ಬಿಡು.
ಪುಸ್ತಕ ಕೊಡ್ತೀನಿ ಸರ್. ಸರ್, ಅಯೋಧ್ಯೆಯಿಂದ ಬಂದಂತ ಮಂತ್ರ ಸ್ವಾಮಿಗಳ ಕಡೆಯಿಂದ ತಮಗೂ ಬರ್ರಿ ಸ್ವಲ್ಪ ಎಲ್ಲರೂ ಬೇಗ ಬೇಗ ಬರ್ರಿ.
ಚೆಲ್ಬಾರ್ದು.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.